ಶ್ರಮಜೀವಿಗಳ ಬದುಕಿನಲ್ಲಿ ಹೊಮ್ಮಿದ ಹರ್ಷ. ಕಾರ್ಮಿಕರ ಮಕ್ಕಳ ಶೈಕ್ಷಣಿಕ ಬದುಕಿಗೆ ಸಿಕ್ಕಿತು ಲಾಡ್ ಯೋಜನೆ. ಸಂತೋಷ್ ಲಾಡ್ ಅವರಿಂದ ಶ್ರಮಿಕರು ಈಗ ನಿರ್ಭಯ. ಇಲಾಖೆಯ ಜನಪರ ಕಾರ್ಯದಿಂದ ಇಲ್ಲವಾಯಿತು ಸಂಕಷ್ಟ. ಶ್ರಮಜೀವಿಗಳ ಅಭಿವೃದ್ಧಿಗೆ ಸಚಿವ ಸಂತೋಷ್ ಲಾಡ್ ಸಂಕಲ್ಪ. ಅಲ್ರಿ, ಮನೆ ನಿರ್ಮಾಣ ಅಂದ್ರೆ ಸುಮ್ನೆನಾ? ಒಂದು ಮನೆ ನಿರ್ಮಾಣಕ್ಕೆ ಅದೆಷ್ಟೋ ಜನತೆ ಆಸರೆ ಬೇಕು, ಅದೆಷ್ಟೋ ಜನರ ಶ್ರಮ ಕೂಡ ಬೇಕು. ನೆಮ್ಮದಿಯ ನಿಟ್ಟುಸಿರು ಬಿಡಲು ಅದೆಷ್ಟೋ ಬೆವರ ಹನಿಯು ಹೊಳೆಯಾಗಿ ಹರಿಯಬೇಕು. ಕಾರ್ಮಿಕರ ಬದುಕಿನಲ್ಲಿ ದುಡಿಮೆಯೇ ಹೋರಾಟ, ನಿಲ್ಲದ ನಿರಂತರ ಹೋರಾಟದ ಬದುಕು ಎಂದುಕೊಂಡಿದ್ದವರ ಬಾಳಿನಲ್ಲಿ ಆಶಾ ಜ್ಯೋತಿ ಹೊತ್ತಿಸಿದ ಹರಿಕಾರ ಕಾರ್ಮಿಕ ಇಲಾಖೆಯ ಸಚಿವ ಸಂತೋಷ್ ಲಾಡ್. ಕಾರ್ಮಿಕ ಇಲಾಖೆಯ ಅಧಿಕಾರಿಗಳ, ಹಿರಿಯ ಕಾರ್ಮಿಕ ನಿರೀಕ್ಷಕರ, ಕಾರ್ಮಿಕ ನಿರೀಕ್ಷಕರ ಹಾಗೂ ಕಾರ್ಮಿಕ ಇಲಾಖೆಯ ಸಿಬ್ಬಂದಿಗಳಿಗೆ ವಿಶೇಷ ಟಾಸ್ಕ್ ನೀಡುವ ಮೂಲಕ ನೊಂದವರ ಧ್ವನಿಯಾಗಲು ಮುಂದಾಗಿದ್ದಾರೆ. ಲಕ್ಷಾಂತರ ಕುಟುಂಬಕ್ಕೆ ಕಾರ್ಮಿಕ ಇಲಾಖೆ ಯೋಜನೆ ತಲುಪಿಸುವ ಕಾರ್ಯವನ್ನ ಸಚಿವರು ಮಾಡುತ್ತಿದ್ದಾರೆ. ಹೌದು, ಕಾರ್ಮಿಕ ಇಲಾಖೆಗೆ ಒಳಪಡುವ ಎಲ್ಲಾ ವರ್ಗದ ಶ್ರಮಿಕರ ಪಾಲಿಗೆ ಬಂಧುವಾಗಿರುವ ಸಂತೋಷ್ ಲಾಡ್ ಬಿಸಿಲು, ಮಳೆ, ಗಾಳಿಯನ್ನ ಲೆಕ್ಕಿಸದೆ ದುಡಿಯುವ ಕೈಗಳಿಗೆ ಆಸರೆಯಾಗಿದ್ದಾರೆ. ದುಡಿಯುವ ಶಕ್ತಿ ಮೀರಿದ ಅದೆಷ್ಟೋ ಜನರಿಗೆ ಪಿಂಚಣಿಯ ಮೂಲಕ ಕುಟುಂಬ ಬಂಡಿ ಸಾಗಿಸುವಂತೆ ಮಾಡಿದ್ದಾರೆ. ಅದೆಷ್ಟೋ ಸಂದರ್ಭದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ ಕಾರ್ಮಿಕರಿಗೆ ಆರ್ಥಿಕವಾಗಿ ಸಾಮಾಜಿಕ ಭದ್ರತೆ ನೀಡಿರುವ ಕೀರ್ತಿ ಸಂತೋಷ್ ಲಾಡ್ ಅವರಿಗೆ ಸಲ್ಲುತ್ತದೆ. ಸಂಕಷ್ಟದ ಪರಿಸ್ಥಿತಿ ಎದುರಿಸಿದ ಕಾರ್ಮಿಕರು ಸಚಿವರ ಕಾರ್ಯಕ್ಕೆ ಏನಂತಾರೆ ನೋಡಿ. ಇನ್ನು ಕಾರ್ಮಿಕರ ಮಕ್ಕಳು ಕಾರ್ಮಿಕರಾಗದೆ ಶೈಕ್ಷಣಿಕವಾಗಿ ಸಬಲರಾಗಿ ಉತ್ತುಂಗದ ಶಿಖರವನ್ನ ಏರಬೇಕು ಎಂಬುವ ಮಹದಾಸೆ ಹೊಂದಿರುವ ಜನನಾಯಕ ಸಂತೋಷ್ ಲಾಡ್ ಕಾರ್ಮಿಕರ ಮಕ್ಕಳಿಗೆ ಸಹಾಯ ಹಸ್ತ, ಸ್ಕಾಲರ್ಶಿಪ್ ಹೀಗೆ ಹಲವಾರು ಯೋಜನೆ ಜಾರಿಗೆ ತಂದಿದ್ದಾರೆ. ಹೆರಿಗೆ ಸೌಲಭ್ಯ, ಪ್ರಮುಖ ವೈದ್ಯಕೀಯ ಸೇವೆಗೆ ಸಹಾಯ ಹಸ್ತದ ಮೂಲಕ ನೂರಾರು ಕ್ಲಿಷ್ಟಕರ ಆರೋಗ್ಯ ಸಮಸ್ಯೆಗೆ ಆರ್ಥಿಕ ನೆರವು ನೀಡುತ್ತಿರುವುದು ವಿಶೇಷವಾಗಿದೆ. ಈ ಬಗ್ಗೆ ಕಾರ್ಮಿಕರು ಏನಂತಾರೆ ನೋಡಿ.
ಕಾರ್ಮಿಕ ಸಚಿವರು ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಕರ್ನಾಟಕ ಸಚಿವರಾದ ಇವರು ಕಾರ್ಮಿಕ ಕಾರ್ಡು ಮೊದ್ಲು ಗೌಂಡಿಯವರು, ಹಮಾಲರು, ಅದ ಈ ಥರ ಕ್ಷೌರಿಕರು ಅವ್ರಿಗೆಲ್ಲ ಇತ್ತು. ಇವಾಗೆಲ್ಲ ನಮ್ಮದು ಆಫೀಸ್ ವರ್ಕ್ ಮಾಡೋರು ಎಲ್ಲರಿಗೆ ಅನುಕೂಲ ಮಾಡಿಕೊಟ್ರು. ಅದಕ್ಕೆ ಅದು ಅವ್ರಿಗೆ ಧನ್ಯವಾದಗಳು ಹೇಳ್ತ ಎಲ್ಲರಿಗೂ ಖುಷಿ ಆಗುತ್ತೆ.
ಖುಷಿ ಆಗ್ತೈತೆ.
ಅದನ್ನು ಒಳ್ಳೇದಾಗತ್ತೆ ಮುಂದೆ ಎಲ್ಲರಿಗೆ ವರ್ಕ್ ಮಾಡೋರಿಗೆ ಅಂತ.
ನೀವು ಲೇಬರ್ ಕಾರ್ಡ್ ಮಾಡಿಸಿರಿ?
ನಮ್ಮದು ಲೇಬರ್ ಕಾರ್ಡ್ ಮಾಡ್ಸಿದ್ದೆವು, ಒಳ್ಳೇದು ಮಾಡ್ಸೇವೆ ರೀ.
ಮಾಡಿಸಿರಿ.
ನಮ್ಮದು ಆಫೀಸರ್. ನಮ್ಮ ಹೆಸ್ರು ಮಂಜುನಾಥ್ ಬಸವರಾಜ್ ಹೊಂಗಲ್. ಕಾರ್ಮಿಕ ಕಾರ್ಡ್ ಸಂತೋಷ್ ಲಾಡ್ ಅವ್ರಿಗೆ ಧನ್ಯವಾದಗಳು.
ಲೇಬರ್ ಕಾರ್ಡ್ಲಿಂದ ಏನೇನು ಅನುಕೂಲ ಐತೆ?
ಲೇಬರ್ ಕಾರ್ಡ್ಲಿಂದ ಅದರೆಲ್ಲ ನಮಗೆಲ್ಲ ಮ್ಯಾರೇಜ್ ಟೈಮಲ್ಲಿ ಯೂಸ್ ಆಗುತ್ತೆ. ಆಮ್ಯಾಗೆಲ್ಲ ಇದು ಒಳ್ಳೇದಾಗತ್ತೆ ಅದರಿಂದ.
ಆಕ್ಸಿಡೆಂಟ್ ಆತು.
ಹಾಂ, ಆಕ್ಸಿಡೆಂಟ್ ಆದರೆ ಅದೆಲ್ಲಕ್ಕೂ ಹೆಲ್ಪ್ ಆಗುತ್ತೆ.
ಹಾಂ, ಮಕ್ಳು ಅದು ಎಲ್ಲರಿಗೂ ಯೂಸ್ ಆಗುತ್ತೆ ಸರ್ ಅಮೌಂಟಿಂದೆಲ್ಲ. ಹಾಂ, ಎಲ್ಲ ನೀವು ಎಲ್ಲರೂ ಮಾಡಿಸ್ರಿ, ಒಳ್ಳೇದಾಗತ್ತೆ ಅಂತ ಹೇಳ್ತಾ ಸಂತೋಷ್ ಲಾಡ್ ಧನ್ಯವಾದ ತಿಳಿಸ್ತೇವೆ.
ಒಟ್ನಲ್ಲಿ ಒಂದಿಲ್ಲೊಂದು ರೀತಿಯಲ್ಲಿ ಕಾರ್ಮಿಕರ ಅಭಿವೃದ್ಧಿಗೆ ಹಾಗೂ ಶ್ರಮಿಕರ ಕಲ್ಯಾಣಕ್ಕೆ ಕಾರ್ಮಿಕ ಇಲಾಖೆ ಹಾಗೂ ಸಚಿವ ಸಂತೋಷ್ ಲಾಡ್ ಶ್ರಮಿಸುತ್ತಿರುವುದು ವಿಶೇಷವಾಗಿದೆ. ಜನಪರ ಕಾರ್ಯದ ಮೂಲಕ ಜನಮಾನಸದಲ್ಲಿ ಮನೆ ಮಾಡಿದ ಸಾಧಕ ಸಚಿವರಿಗೆ ಕಾರ್ಮಿಕ ವರ್ಗ ಅಭಿನಂದನೆ ಸಲ್ಲಿಸಿದೆ.